ವಿಜಯ ಮತ್ತು ಸೋದರ ಅಣ್ಣ ತಮ್ಮಂದರು ವಿಜಯನಗರ ಸಾಮ್ರಾಜ್ಯದ ಕಡೆಯಿಂದ ಬಂದವರು ಅಂತ ಹೇಳ್ತಾರೆ.
ಅಲ್ಲ, ವಿಜಯನಗರ ಅಲ್ಲ, ನೀವು ದ್ವಾರಕೆ ಅಂತ ಹೇಳ್ತಾರೆ. ದ್ವಾರಕೆಯಿಂದ ಬಂದರು ಅಂತ ಹೇಳ್ತಾರೆ. ಗುಜರಾತಿ ಕಾತೆವಾಡದಿಂದ ಬಂದರು ಅಂತ ಹೇಳ್ತಾರೆ.
ಅಲ್ಲ, ಅದು ಒಂದು. ಇನ್ನೊಂದು ರೈಸ್ ಸಾಹೇಬ.
ಅದೇ BL rice ಪ್ರಕಾರನೇ ಹೇಳ್ಬಿಟ್ರಿ ಸರ್.
ಸರ್, ಇದ್ಯಾವುದೋ ಹೇಳಿದವರು ವಿಲ್ಕ್ಸು ವಿಜಯನಗರದ ಕಡೆಯಿಂದ ಬಂದರು. ರೈಸ್ ಅಂತ ಇನ್ನೊಬ್ಬ ಇದ್ದಾನೆ, ಆರ್ಕಿಯಾಲಜಿ ಎಕ್ಸ್ಪರ್ಟು. ಅವನು ಹೇಳಿದ್ರು ಗುಜರಾತಿನ ದ್ವಾರಕಾ ಪಟ್ಟಣದ ಕಡೆಯಿಂದ ಬಂದಂಥವ್ರು ಇವರು.
ಯಾರು?
ಯದುರಾಜ ಮತ್ತು
ಯದುವಂಶ ಪ್ರಾರಂಭ ಮಾಡಿದವರು ವಿಜಯ ಮತ್ತು ಕೃಷ್ಣ. ರೈಸ್ಗೆ ವಿಜಯನಗರದಿಂದ ಬಂದವರು, ರೈಸ್ಗೆ ವಿಲ್ಕ್ಸ್ಗೆ ವಿಜಯನಗರದ ಕಡೆಯಿಂದ ಬಂದರು, ರೈಸ್ಗೆ ಗುಜರಾತಿನ ಕಾತೆವಾಡ ದ್ವಾರಕಾ ನಗರದ ಕಡೆಯಿಂದ ಬಂದವರು. ಭವಿಷ್ಯ ಹುಡುಕೊಂಡ್ಬರ್ತಾರೆ ಇಬ್ಬರೂ. ವಿಂಧ್ಯ ಪರ್ವತ ಹತ್ರ ಬಂದ ವಿಂಧ್ಯೇಶ್ವರಿ ದೇವಿ ಅವ್ರಿಗೆ ಹೇಳ್ತಾಳೆ ಕನಸು ಬಂದು, ಇಲ್ಲಿಗೆ ಹೋಗೋ ಚಾಮುಂಡಿ ಹತ್ರ, ಅಲ್ಲಿ ನೆಲೆಸಿದ್ದೀನಿ ನಾನು, ಒಳ್ಳೇದಾಗುತ್ತೆ ಹೋಗು ಅಂತ. ಕಥೆಗಳೆಲ್ಲ ಮೇಲ್ಕೋಟೆಗೆ ಬರ್ತಾರೆ. ಮೇಲ್ಕೋಟೆಯಲ್ಲಿ ಬಂದು ಪೂಜೆ ಎಲ್ಲ ಆಗುತ್ತೆ. ಒಬ್ಬ ಜಂಗಮ ಬರ್ತಾರೆ, ನೋಡು ಇಲ್ಲಿಂದ ನೀವು ಚಾಮುಂಡಿ ಬೆಟ್ಟದ ಹತ್ರ ಅಲ್ಲಿ ದೇವರಾಜ ಸಾಗರ ಕೆರೆ ಇದೆ, ಅದ್ರ ಹತ್ರ ಕೂತ್ಕೊಳ್ಳಿ, ನನ್ನ ಹಾಗೆ ಇನ್ನೊಬ್ಬ ಜಂಗಮ ಬರ್ತಾರೆ, ಅವನ ಹತ್ರ ಮಾತಾಡಿ, ನಿಮಗೆ ತುಂಬ ಒಳ್ಳೆಯದಾಗುತ್ತೆ ಅಂಥೇಳಿ ಹೋಗ್ತಾನೆ. ಇವನಿಗೆ ಯಾರು ಕುಲ ಗೊತ್ತಾಗೋದು, ಏನೋ ಬಂದು ಹೇಳ್ಬಿಟ್ಟು ಹೋಗ್ತಾರಲ್ಲಪ್ಪ ಅಂತ ಎದ್ದು ಹೋಗಿ, ರೀ ಸ್ವಾಮಿ ನೀವು ಯಾರ್ರೀ ಅಂತ ಕೇಳಬೇಕು ಅವನು. 3-4 ಅಡಿ ಹೆಜ್ಜೆ ದೂರದಲ್ಲಿರೋ ಇದ್ದಕ್ಕಿದ್ದಾಗೆ ಅದೃಶ್ಯ ಆಗ್ಬಿಡ್ತಾನೆ ಅವನು. ಇದು ಕಥೆ, ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಬರೆಯೋ ಕಥೆ, ಶ್ರೀಮನ್ ಮಹಾರಾಜರವರ ವಂಶಾವಳಿ ಕೃತಿಯಲ್ಲಿ. ಆಯಿತು, ದೊಡ್ಡ ಕೆರೆಯಲ್ಲೋ ಅದೆಲ್ಲೋ ಒಬ್ಬ ದೊಡ್ಡ ಕೆರೆಯಲ್ಲಿ ಇರ್ತಾನೆ, ಇನ್ನೊಬ್ಬ 16 ಕೆರೆಯಲ್ಲೇ ಕೂತಿರ್ತಾರೆ ಅಂತ. ಅಲ್ಲಿ ಆ ನೀರು ತುಂಬ್ಕೊಳ್ಳೋಕೆ ಬಂದಿದ್ದ ಜನಗಳ ಮಾತು ಕೇಳಿ ಮಾರನಾಯಕನ ಕೊಂದು ಅವಳು ಮದುವೆ ಆಗ್ತಾರೆ.
He converted into their Lingavanta sect Wilkes ಪ್ರಕಾರ. ಇದೇ ಯದುವಂಶದಲ್ಲಿ ರಾಜ ಒಡೆಯರ್ ನಂತರ ಅವನ ಮೊಮ್ಮಗ ಪಟ್ಟಕ್ಕೆ ಬರ್ತಾನೆ. ಅವನ ಕಿರಿಯ ರಾಣಿ 6 ತಿಂಗಳ ಗರ್ಭಿಣಿ, 9 ತಿಂಗಳ ಗರ್ಭಿಣಿ. ಆಮೇಲೆ ಮಗ ಬರ್ತಾನೆ, ರಣಧೀರಿ ಕಟ್ಟಿರುವ ದೊಡ್ಡದೇವರಾಜ ಒಡೆಯರು. ದೊಡ್ಡದೇವರಾಜ ಒಡೆಯರ್ ವಿಶೇಷತೆ ಏನು ಅಂದರೆ, ಚಾಮುಂಡಿ ಬೆಟ್ಟಕ್ಕೆ 1000 ಮೆಟ್ಲು ಕಟ್ಟಿಸ್ತಾರೆ, ಮಧ್ಯ ನಂದಿ ಮಾಡಿಸ್ತಾರೆ. ಆಮೇಲೆ ಚಿಕ್ಕದೇವರಾಜ ಒಡೆಯರ್ ಬರ್ತಾರೆ, ಬಹಳ ದೊಡ್ಡ ಹೆಸರು. ಅವನ ಆಸ್ಥಾನ ಕವಿ ಪ್ರಧಾನಮಂತ್ರಿ ತಿರುಮಲಾರ್ಯ ಅಥವಾ ತಿರುಮಲ್ ರಾಯ ಅಂತ ಮುದ್ರೆ ಒತ್ತುಕೊಳ್ಳುವಂಥ ಬ್ರಾಹ್ಮಣ ಅವನು. ಅವನು ಇವನಿಗೆ ಎತ್ಕಟ್ತಾನೆ, ಈ ನಮ್ಮ ರಾಜ್ಯದಲ್ಲಿ ಎಲ್ಲರೂ ಮುದ್ರೆ ಒತ್ತಿಸ್ಕೋಬೇಕು, ಶ್ರೀ ವೈಷ್ಣವರ ಏನೋ ಆಗಬೇಕು ಅಂತ ಹೇಳ್ತಾನೆ. ಒಪ್ಕೋತಾನೆ ಶ್ರೀರಂಗರಾಯ, ಇವನು ಚಿಕ್ಕದೇವರಾಜ, ಅವರು ಹತ್ತಿಸ್ಕೊತಾನೆ. ಆದ್ರೆ ಲಿಂಗಾಯತರು ಒಪ್ಪಲ್ಲ, ಅವ್ರ ಮಠನೇ ಬೇರೆ, ಅವ್ರ ಫಿಲಾಸಫಿ ಬೇರೆ. ಅರಮನೆ ವಿಶೇಷತೆ ಏನಂದರೆ, ಅರಮನೆ ಒಳಗೆ ಕೆಲಸ ಮಾಡೋರು, ಅಡುಗೆ ಮಾಡೋರು ಲಿಂಗಾಯತರು, ವೀರಶೈವರು.
ಇವತ್ತು
ಇವತ್ತು ಈ ಪ್ರವಚನ ಇಂಥ ಕೆಲಸ ಹೊರಗಡೆ ಕ್ಲರ್ಕ್ ಕೆಲಸಗಳು ಮಾಡೋರೆಲ್ಲರೂ ಬ್ರಾಹ್ಮಣರು. ಲಿಂಗಾಯತರು ಅವಾಗ ಒಪ್ಪಲ್ಲ, ನಾವೇ ಮುದ್ರೆ ಒತ್ತಿಸ್ಕೋಬೇಕು. ಅವರು ವಿರೋಧ ವ್ಯಕ್ತಪಡಿಸಿ ಪ್ರೊಟೆಸ್ಟ್ ಮಾಡ್ತಾರೆ. ಚಿಕ್ಕದೇವರಾಜ ಅದೇ ಟೈಮಲ್ಲಿ ಟ್ಯಾಕ್ಸು ಧಾರಣೆಗಳೆಲ್ಲನೂ ಒಂದಕ್ಕೆ 10 ಜಾಸ್ತಿ ಮಾಡ್ತಾನೆ. 10 ರೂಪಾಯಿ ಇರೋದನ್ನ 100 ರೂಪಾಯಿ ಮಾಡಿರ್ತಾನೆ. ಜನ ಬಂದು ಗೋಗರಿಬೇಕು, ಗಲಾಟೆ ಮಾಡಬೇಕು. ಆಗ 10 ರೂಪಾಯಿ ಇದ್ದದ್ದು 50 ರೂಪಾಯಿ ಮಾಡಿದ್ದ ಅಂತ ಅಂದ್ಕೊಳ್ಳ, ಅದು 40ಕ್ಕೆ ಇಳಿಸೋದು, ಇಲ್ಲ 30ಕ್ಕೆ ಇಳಿಸೋದು. ರಾಜಿ ಆದ್ವಿ, ಅವ್ರಿಗೂ ತೃಪ್ತಿ ಆಗಬೇಕು, ನನಗೆ ಲಾಭ ಜಾಸ್ತಿ ಬರಬೇಕು. ಇದು ಚಿಕ್ಕದೇವರಾಜನ ಟ್ಯಾಕ್ಟಿಕ್ಸು. ಈ ಮುದ್ರೆ ಒತ್ತಿಸ್ಕೊಳ್ಳೋ ಪ್ರಶ್ನೆ ಬಂದಾಗ ಎರಡೂ ಬರುತ್ತೆ, ಧಾರಣೆ ಜಾಸ್ತಿ ಆದದ್ದು. ಪಾಪ ಯಾಕೆ ನೀವು ಪ್ರೊಟೆಸ್ಟ್ ಮಾಡ್ತೀರಿ? ವೀರಶೈವ ಜಂಗಮ ಸನ್ಯಾಸಿಗಳಿಗೆ ಹೇಳ್ದವನು, ಬನ್ನಿ ನಂಜನಗೂಡಿಗೆ ಬನ್ನಿ, ನಂಜನಗೂಡು ನಿಮ್ಮ ಆರಾಧ್ಯ ದೈವ ಶಿವ, ಅಲ್ಲಿ ನಾವು ಮಾತುಕತೆಯಾಗಿ ಒಂದು ತೀರ್ಮಾನಕ್ಕೆ ಬರೋಣ, ನಿಮಗೆ ತೊಂದರೆ ಕೊಡೋಕ್ಕೆ ನನಗೆ ಇಷ್ಟ ಇಲ್ಲ.
ಶ್ರೀಖಂಡಿಗೆ
ಅಲ್ಲಿ ಬರ್ತಾರೆ. ಒಬ್ಬ 400 ಅಂತಾನೆ, ಒಬ್ಬ 500 ಅಂತಾನೆ, ಒಬ್ಬ 700 800 ಅಂತಾನೆ. ಸನ್ಯಾಸಿಗಳು ಬರ್ತಾರೆ, ಸಾಧು ಲಿಂಗವಂತ ಸನ್ಯಾಸಿಗಳು. ಇವನೊಂದು ಬಿಡಾರದಲ್ಲಿ ಕೊಡ್ತಾನೆ, ದೊಡ್ಡ ಮೈದಾನ, ದೂರದಲ್ಲಿ ಈ ಲಿಂಗವಂತ ಸನ್ಯಾಸಿಗಳು ಕೂರಿಸ್ತಾನೆ. ಬ್ಯಾಚ್ ಬೈ ಬ್ಯಾಚ್ 500 ಜನ ಇದ್ದರೆ ಒಂದು 20, 30, 40 ಗುಡಾರಗಳು ಹಾಕಿ ಅಲ್ಲೇ ಕೂರಿಸೋದು. ಒಬ್ಬೊಬ್ಬರಾಗಿ ಕರೆಯೋದು ಇವನ ಹತ್ರಕ್ಕೆ. ಗುಂಪಲ್ಲಿ ಮಾತಾಡಲ್ಲ, ಒಬ್ಬೊಬ್ಬರನ್ನೇ ಕನ್ವಿನ್ಸ್ ಮಾಡಬೇಕು. 5 ನಿಮಿಷ ಮಾತಾಡ್ತಾನೆ. ಅದು ಕ್ಲೋಸ್ ಡೋರ್ ಮೀಟಿಂಗ್ ಇದ್ದಂಗೆ. ಇವ್ರ ಶಾಮಿಯಾನ ಬೇರೆ. 5 ನಿಮಿಷ ಆಯಿತು, ನಿಮ್ಮ ಮಾತು ಒಪ್ಕೊಂಡಿದ್ದೀನಿ, ಸಂತೋಷ. ಅರಮನೆ ಫಲಾರ ಸ್ವೀಕರಿಸೋಗಿ ಅಂತ ವಿನೀತನ ಕೇಳ್ತಾನೆ.
ಚಿಕ್ಕದೇವರ ಒಡೆಯರು, ಚಿಕ್ಕದೇವರಾಜ ಒಡೆಯರು.
ಚಿಕ್ಕದೇವರಾಜ ವಿನೀತನಾಗಿ ಸ್ವಾಮಿಗಳಿಗೆ ಟೋಪಿ ಹಾಕೋದೆಲ್ಲ ವಿನೀತವಾಗೇನೆ.
ಚಿಕ್ಕದೇವರಾಯ.
ಆಳು ಕರ್ಕೊಂಡು ಹೋಗ್ತಾನೆ ಹಿಂದ್ಗಡೆಗೆ, ಕರ್ಟನ್ ಹಿಂದೆ ಆ ದೂರ ಕರ್ಕೊಂಡು ಹೋದ್ರೆ ಒಬ್ಬ ಕತ್ತಿ ಇಟ್ಕೊಂಡು ಹಳ್ಳ ತೊಡ್ಬಿಟ್ಟು ನಿಂತಿರ್ತಾನೆ. ಕತ್ತತ್ತಿ ಹಳ್ಳಿಕ್ಕಾಗ್ತಾನೆ. ಇಲ್ಲಿ ಕೂತಿದ್ದ ಯಾವ ಲಿಂಗವಂತ ಸ್ವಾಮಿಗೂ ಗೊತ್ತಾಗೋಲ್ಲ, ಅದು
ಅಲ್ಲ, ಫಲಾರ ತಿನ್ನಿ ಅಂತ ಅಂದ್ರೆ ಕತ್ತರಿಸೋದು.
ಮುಚ್ಚಿರ್ತಾನಲ್ಲ ಕರ್ಟನ್ನು. ದೂರದಲ್ಲಿ ಕೂತಿಯಾರ ಒಂದು ಮುಕ್ಕಾಲು ಫರ್ಲಾಗು ಒಂದು ಫರ್ಲಾಗ್ ದೂರದಲ್ಲಿ. ಆ ಕಡೆ ಟೌನಲ್ಲಿ ಏನಾಗಿರುತ್ತೆ, ವೀರಶೈವ ಹಾಸ್ಟ್ಲುಗಳಲ್ಲಿ ಮಠಗಳಲ್ಲಿ ಇದೇ ಗಲಾಟೆ. ನಾವು ಕನ್ವರ್ಟ್ ಆಗಬೇಕಂತೆ, ಸೀಲ್ ಹೊಡಿತಾರಂತೆ, ಒಂಥರ ಚಳವಳಿ ರೂಪದ ಮಾತುಕತೆ ನಡೀತಿರುತ್ತೆ. ಇವ್ನು ಹೇಳಿರ್ತಾನೆ ಚಿಕ್ಕದೇವರಾಜ, ದೂರದಲ್ಲಿ ಕುದುರೆ ಸವಾರು ನಿಂತಿರಲಿ ಕತ್ತಿ ಇಟ್ಕೊಂಡು, ಇವ್ರು ಸಿಟ್ಟಿನಲ್ಲಿ ಪ್ರೊಟೆಸ್ಟ್ ಮಾಡಿ ಆಚೆ ಬಂದರೆ ನುಗ್ಗಿ ಕುದುರೆ ಓಡಿಸಿ ಬಲಿ ಹಾಕಿ ಅವರನ್ನು ಕೊಲ್ತಾರೆ. ಆ ಥರ ಯಾರು ವಿರೋಧ ಮಾಡ್ತಾರೆ ಎಲ್ಲರೂ ಕೊಲ್ತಾರೆ ಚಿಕ್ಕದೇವರಾಜನ ಕಾಲದಲ್ಲಿ.
ಎಷ್ಟು ಜನ, ಎಷ್ಟು ಜನನ?
ಎಷ್ಟು ಜನ ಜಂಗಮರನ್ನು ಕೊಲ್ತಾರೆ, ಜಂಗಮರು ಎಷ್ಟು ಜನ ಸಾಯ್ತಾರೆ ಅಂತ.
ಇದು ಈ ಕೊಲೆಯಾದವ್ರ ಸಂಖ್ಯೆ ಒಬ್ಬೊಬ್ಬ ಒಂದೊಂದು ಹೇಳ್ತಾನೆ. ಒಬ್ಬ 800 ಅಂತಾನೆ, 700 ಸಾಧುಗಳು, 500 ಅಂತ. ಆದದ್ದು ನಿಜ. 100 200 ಆಗಿರ್ಬೋದು, 50 ಆಗಿರ್ಬೋದು. ನಾವು ಸೇರಿಸ್ತೀವಿ, ಸೊನ್ನೆಗಳಾಗ್ತೀವಿ.
ಇದು ಯದುವಂಶದಲ್ಲಿ ನೆನ್ಪಿಟ್ಕೊಳ್ಳುವಂಥ ಘಟನೆ. ಒಂದು ಚಿಕ್ಕದೇವರಾಜ, ಒಂದು ರಾಜ ಒಡೆಯರು. ರಾಜ ಒಡೆಯಲ್ಲಿ ಅಲ್ಮೇಲಮ್ಮಂದು ಕತೆ ಬರುತ್ತೆ, ಅಲ್ಮೇಲಮ್ಮ ಶಾಪ, ಅದೇ ದೊಡ್ಡ ಪುರಾಣ ಬೇಡ ಅದು. ಮುಮ್ಮಡಿಯವ್ರದ್ದು ಮಹಾರಾಜತ್ವ ಬ್ರಿಟಿಷರು ಕೊಡ್ತಾರೆ, ರಾಜ್ಯ ಕಿತ್ಕೋತಾರೆ, ಆಡಳಿತ ಅವ್ರಿಗೆ ನ್ಯಾಯಯುತವಾಗಿ ಕೊಡಬೇಕು, ಕೊಡ್ತಾರೆ. ಆದರೆ ದುರಾಸೆ, ಅವನು ಕೊಟ್ಬಿಟ್ಬಲ್ಲ ಕೊಟ್ಬಿಟ್ಬಲ್ಲ, ಸಣ್ಣ ತಪ್ಪು ಮಾಡಿದಾಗೆ ತಪ್ಪನ್ನ ಗೂಬೆ ಕೂರಿಸಿ ಕಿತ್ಕೊಂಡ್ಬಿಡ್ತಾರೆ. ವಾಪಸ್ ತಗೊಳ್ಳೋಕ್ಕೆ ಆತ ಪಟ್ಟ ಕಷ್ಟ ಅಂಥ ನರಕಿ ಅದು. ಅಷ್ಟು ನಾಟಕ ಮಾಡಿದ್ರು, ಕೊನೆ ಕೊಟ್ಟರು. ಅವರ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂದಿದ್ದ ಆಮೇಲೆ ಕೊಟ್ಟರು. 10ನೇ ಚಾಮರಾಜದ ಒಡೆಯರಿಗೆ ಅವ್ರು ದತ್ತು ತಗೊಂಡು, ಅದು ಹೇಳಿದ್ನಲ್ಲ, ರೂಮಲ್ಲಿ ಮಕ್ಕಳನ್ನೆಲ್ಲ ಕೂರಿಸಿದ್ರು,
ಆಯ್ಕೆ ಮಾಡೋದು
ಆಟ ಆಡ್ತಿದ್ವು, ತಿಂಡಿ ತಿಂತಿದ್ವು. ಒಬ್ಬ ಹುಡುಗ, ಅವರ ಊರು ಚಾಮರಾಜನಗರದ ಹತ್ರ ಹಳ್ಳಿ, ಎಂಥದ್ದು ಚಾಮರಾಜನಗರದ ಹತ್ರ ಹಳ್ಳಿ ಹುಡುಗ, ಅವನು ಒಂದು ಚೂರಿ ಮತ್ತು ನಿಂಬೆಹಣ್ಣು ಎತ್ಕೋತಾನೆ. ಒಬ್ಬನೇ, 3-4 ವರ್ಷದ ಹುಡುಗ, ಯಮುನೆ ಲಾಯಕ್ಕು, ಎಲ್ಲ ಆಟ ಆಡ್ತಿದ್ದಾರೆ, ಎಲ್ಲ ತಿಂಡಿ ತಿಂತಿದ್ದಾರೆ ಅಂತ ಅವನು ದತ್ತು ತಗೊಂಡು ಐದ ತೆಗ್ಸೋದು, ಅವನಿಗೆ ಪಟ್ಟ ಕಟ್ತಾರೆ. ಮಹಾರಾಜತ್ವ ಅಲ್ಲಿಂದ ಶುರು ಆಗುತ್ತೆ ನಮಗೆ.
ಕರ್ಕುಟಿಕನ ಏನ ಹೇಳ್ತಾರೆ,
ಹಾಂ,
ಕರ್ಕುಟಿಕನ ಏನ್ ಹೇಳ್ತಾರೆ, ಅಠಾರ ಕುಟಿಕನ ಹೇಳ್ತಾರೆ.
ಯಾವುದು?
ಅದೇ ಚಾಮರಾಜನಗರ ಒಡೆಯ, ಚಾಮರಾಜನಗರ ಆ ವಂಶದ ಹೆಸರು ಹೇಳ್ತಾರೆ.
ಹಾಂ, ಆ ಹಿಂದೇನು ಬರೆದ ಹೆಸರು ಮತ್ತೆ ಹೇಳ್ತೀನಿ.
ಅಠ ಕುಟಿಕ ಕುಟಿ
ಅಲ್ಲಿ ಅವನು ಆಮೇಲೆ 10ನೇ ಚಾಮರಾಜ ಒಡೆಯರು, ಅವರು 31-32 ವರ್ಷ ಅಷ್ಟೇ. ಕಲ್ಕತ್ತಾಲಿ ಎಲ್ಲರ ಇಡೀ ಪರಿವಾರ ಹೋಗಿದ್ದಾಗ ಅಲ್ಲಿ ಡಿಫ್ತೀರಿಯಾ ಬಂದು, ಗಂಟಲು ಬೇನೆ ಬಂದು 48 ಗಂಟೆಯಲ್ಲಿ ಸತ್ತೋಗ್ತಾರೆ. ಅಲ್ಲೇ ಕ್ರಿಮೇಷನ್ ಮಾಡಿ ಬರ್ತಾರೆ.
ಇಡೀ ಪರಿಹಾರ.
ಚಾಮರಾಜ ಒಡೆಯರ್,
ಹಾಂ,
ಚಾಮರಾಜೇಂದ್ರ ಒಡೆಯರಿಗೆ ಡಿಪ್ತೀರಿಯಾ ಬಂದು ಸಾಯ್ತಾರೆ.
ಯಾರಿಗೆ?
ಚಾಮರಾಜೇಂದ್ರ ಒಡೆಯರ್, 10ನೇ ಚಾಮರಾಜೇಂದ್ರ.
10ನೇ ಚಾಮರಾಜೇಂದ್ರ ಒಡೆಯರು ನಾಲ್ವಡಿಯವರ ತಂದೆ, ಮುಮ್ಮಡಿಯವರ ದತ್ತು ಮಗ. ಅವತ್ತು ಡಿಫ್ತೀರಿಯಾಗೆ ಯದುವಂಶದ ರಾಜರಲ್ಲಿ ತಮಾಷೆ ಅಂದರೆ ಅವತ್ತು ಡಿಫ್ತೀರಿಯಾಗೆ ಔಷಧಿ ಇಲ್ಲ, ಮಹಾರಾಜ ಅಲ್ಲಿ ಸಾಯ್ತಾರೆ. ಕಲ್ಕತ್ತಾಕ್ಕೆ ಹೋದಾಗ ಯಾತ್ರೆ ಹೋಗಿ ಇಡೀ ಕುಟುಂಬ ಸಮೇತ ಹೋಗಿದ್ದರು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಎರಡನೇ ಅಕ್ಕ ಕೃಷ್ಣದಮಣಿ 25ನೇ ವಯಸ್ಸಿಗೆ ಸಾಯ್ತಾಳೆ.
ಹೇಗೆ? ಕ್ಷಯ.
ಅವಳಿಗೆ 3 ಜನ ಹೆಣ್ಮಕ್ಳು, 4 ಜನವು ತಾಯಿ ಮತ್ತು ಹೆಣ್ಮಕ್ಳು ಕ್ಷಯ ಬಂದು ಸಾಯ್ತಾರೆ. ಅವತ್ತು ಕ್ಷಯಕ್ಕೆ ಏಷ್ಯಾದಲ್ಲಿ, ಮೈಸೂರಲ್ಲ, India ಅಲ್ಲ, ಏಷ್ಯಾದಲ್ಲೇ ಔಷಧಿ ಇಲ್ಲ. ಅರಮನೆಯವರಿಗೇನೆ ಕ್ಷಯಕ್ಕೆ ಔಷಧಿ ಇಲ್ಲ ಅಂದರೆ ಸಾಮಾನ್ಯವಾದ ಜನಗಳ ಪಾಡೇನು? ಆಗ ಯೋಚನೆ ಮಾಡಿ ನಾಲ್ವಡಿ ಕೃಷ್ಣರಾಜ ಒಡೆಯರು PK sanatorium, princess Krishnajammanni sanatorium ಮೈಸೂರಲ್ಲಿ ಕಟ್ತಾರೆ. ಅವಳ ಆಸ್ತಿಯಿಂದ 75,000 ರೂಪಾಯಿ, ಬಾಕಿ ಹಣ ಅರಮನೆದು ಹಾಕಿ ಫಸ್ಟ್ ಸ್ಯಾಂಟೋರಿಯಂ ಇನ್ ಏಷ್ಯಾ. ಅವಳು ಸತ್ತದ್ರಿಂದಾಗಿ ತಾಯಿ ಮಗಳು, ತಾಯಲ್ಲ ಕೃಷ್ಣಾಜಮ್ಮಣ್ಣಿ ಪ್ಲಸ್ 3 ಹೆಣ್ಮಕ್ಳು, 4 ಜನ ಸತ್ತದ್ದಕ್ಕೆ ಮಹಾರಾಜರು ಸ್ಯಾಂಟೋರಿಯಂ ತಂದರು. ಅವ್ರು ಸಾಯ್ಬೇಕಾಯ್ತು. ಸಾವಿಂದಲೂ ಪರಿಣಾಮ ಒಳ್ಳೆಯದಾಗುತ್ತೆ. ಅವ್ರು ವೈಯಕ್ತಿಕವಾಗಿ ಸಾಂಸಾರಿಕವಾಗಿ ಅವ್ರಿಗೆ ತೊಂದರೆ ಆಗಿದೆ, ಆದರೆ ಜನಕ್ಕೆ ಅನುಕೂಲ ಆಯಿತು, ಸ್ಯಾಂಟೋರಿಯಂ ಬಂತು. ಅವ್ರು 4 ಜನ ಸಾಯ್ದಿದ್ರೆ ಕ್ಷಯ ಬಂತು, ಸ್ಯಾಂಟೋರಿಯಂ ಮಾಡೋ ಯೋಚನೆ ಇರಲಿಲ್ಲ. ಹೀಗೆ ಒಳ್ಳೇದಾಗಬೇಕಾದ್ರೆ ಕಾರಣಗಳು ಏನು ಬೇಕು, ಎಂತೆಂಥದ್ದು ಕಾರಣಗಳು ಸಿಗ್ತವೆ.
ನಾಲ್ವಡಿ ಕೃಷ್ಣರಾಜ ಒಡೆಯರನ್ನ ನಾವು ಈ ವಿಷಯಕ್ಕೆ ಹತ್ತಾರು ವಿಷಯಕ್ಕೆ ಅವ್ರು ನೆನೆಸ್ಕೋಬೇಕು. ಅವ್ರು ಮಾಡಿದಂಥ ಬೆಳವಣಿಗೆ ಕಾರ್ಯಗಳು, ಪ್ರಗತಿ. ರವೀಂದ್ರನಾಥ್ ಟ್ಯಾಗೋರ್ ಮತ್ತು ಗಾಂಧೀಜಿ ರಾಜರ್ಷಿ ಅಂತ ಕರೀತಾರೆ. ಅವತ್ತು ಯಾವ ಸ್ವಾರ್ಥವೂ ಇಲ್ಲದೆ, ಇವತ್ತಿನ ಪರ್ಸೆಂಟೇಜ್ ವ್ಯವಹಾರ ಇದೆಯಲ್ಲ ಅದ್ಯಾವುದೂ ಇಲ್ಲದೆ ಕನ್ನಂಬಾಡಿ ಕಟ್ಟೆ ಕಟ್ಟುವಾಗ 3 ಕೋಟಿ 28 ಲಕ್ಷನೋ 78 ಲಕ್ಷನೋ ಬರುತ್ತೆ ಪ್ರಾಜೆಕ್ಟು. ಸ್ಟೇಟ್ ಬಡ್ಜೆಟೇನೆ 2.70 ಏನೋ. ಹಣ ಹಾಕೋದು ಹೇಗೆ? ಬೇರೆ ಕೆಲಸಗಳು ಮಾಡೋದು ಹೇಗೆ? ಇದ್ದ ಬದ್ದ ಹಣವನ್ನೆಲ್ಲ ಕನ್ನಂಬಾಡಿಗೆ ಹಾಕಿದ್ರೆ ಬೇರೆ ಕೆಲಸ. ಆಗ ಅಮ್ಮ ಮಗ ಯೋಚನೆ ಮಾಡಿ, ಅಮ್ಮ ಮಗ ಮತ್ತು ಸೊಸೆ, ಅವ್ರ ಹೆಂಡತಿ ಪ್ರತಾಪ್ ಕುಮಾರಿ, ಮೂರು ಜನ ಯೋಚನೆ ಮಾಡಿ, ಒಡವೆಗಳು ಯಾಕೆ ನಮಗೆ ಬಾಂಬೆ ಮಾರ್ಕೆಟಲ್ಲಿ ಮಾರಾಟ ಮಾಡಿ ಕನ್ನಂಬಾಡಿ ಕಟ್ಟೆ ಬೇಸ್ಮೆಂಟ್ಗೆ ಹಾಕ್ತಾರೆ. ಇವತ್ತು ಅದಕ್ಕೆ ಉಲ್ಟಾ ಇದೆ. ನಾಲ್ವಡಿ ನೆನೆಸ್ಕೊಳ್ಳೋದು, ಅವರು ಕಟ್ಟಿದಂಥ ಕೆರೆ ಕಟ್ಟೆಗಳು, ಕೃಷಿಗೆ ಮಾಡಿದಂಥ ಕೆಲಸಗಳು ಅಪಾರ. ಇಲ್ಲಿ ಇನ್ನೊಂದು ನಾವು ಹೇಳಬೇಕು, ಮಾಡಲೇಬೇಕಾಗಿತ್ತವರು. ರಾಜನ ಕರ್ತವ್ಯ ಜನಕ್ಕೆ ಅನುಕೂಲ ಮಾಡಿಕೊಡೋದು. ಏನೂ ಇರಲಿಲ್ಲ ಆವಾಗ. ನಾಲ್ವಡಿ ಅವರ ಕ್ರೆಡಿಟ್ ಕಿತ್ಕೋಬೇಕು ಅಂತಲ್ಲ, ಬೆಳವಣಿಗೆ ರಾಜ್ಯದಲ್ಲಿ ಆಗದೇ ಇದ್ದಾಗ, ಆ ಜವಾಬ್ದಾರಿ ನಿಮಗೆ ಬಂದಾಗ ನೀವು ಹೇಗೆ ನಿರ್ವಹಿಸಿದ್ರಿ? ನಿರ್ವಹಿಸಿದ್ರು. ಹಣದ ಕೊರತೆ ಇತ್ತು, ಭಂಡಾರನೇ ತೆಗೆದುಕೊಟ್ರು, ಆಸ್ತಿ ಮಾರಾಟ ಮಾಡಿದ್ರು. ಹೀಗೆ ನಾಲ್ವಡಿಯವರು.
ಬೆಳವಣಿಗೆ, ರಾಜ್ಯದ ಪ್ರಗತಿ ಎಷ್ಟು ಅಂದರೆ ಈ ನಿಲ್ವೇ ಇಲ್ಲ ಪ್ರಗತಿ ಮಾಡೋಕ್ಕೆ ಅನ್ನುವಷ್ಟು ಆಗೋಯ್ತು ಅವ್ರ ಕಾಲದಲ್ಲಿ. ಆಮೇಲೆ ಅವ್ರ ನಂತರ 7 ವರ್ಷ ಜಯಚಾಮರಾಜ ಒಡೆಯರ್ ಮಹಾರಾಜರಾಗಿದ್ದರು. ಏನಾದ್ರು ಖಾಲಿ ಉಳಿಸುತ್ತಾನೆ ಮಾಡೋದು ಇವರು. ಲೇಟೆಸ್ಟ್ ಏನಿತ್ತು HAL ಇಂಥದ್ದಕ್ಕೆ ಒಂದಷ್ಟು ಪುಷ್ ಮಾಡಿದ್ರು, ಎಲೆಕ್ಟ್ರಾನಿಕ್ಕು ಟೆಕ್ನಿಕಲ್ ಇಂಥದ್ದಕ್ಕೆ. ನಮ್ಮ ಮಹಾರಾಜರುಗಳು ಹಳಬರು ಬಿಟ್ಬಿಡ್ನ, ಮುಮ್ಮಡಿನೂ ಇಲ್ಲ ಇದರಲ್ಲಿ. ವಿದ್ಯೆ 10ನೇ ಚಾಮರಾಜ ಒಡೆಯರು ಮೊದಲನೇ ರೆಪ್ರೆಸೆಂಟೇಟಿವ್ ಅಸೆಂಬ್ಲಿ ಶುರು ಮಾಡ್ತಾರೆ, ಪ್ರಜಾಪ್ರತಿನಿಧಿ ಸಭೆಯನ್ನು. ಶಿಕ್ಷಣಕ್ಕೆ ಅವರು ಶಾಲೆಗಳು ಶುರು ಮಾಡ್ತಾರೆ. 10ನೇ ಚಾಮರಾಜ ಒಡೆಯರು, ಅವ್ರ ಮಗ ನಾಲ್ವಡಿ ಮತ್ತು ಅವರ ಸೋದರ ಮಗ ಯುವರಾಜರ ಮಗ ಜಯಚಾಮರಾಜ ಒಡೆಯರು, ಈ ಮೂರು ಜನವೂ ಆಧುನಿಕ ಕಾಲದ ಪ್ರಗತಿಗೆ ಹೊಂದಿಕೊಂಡು ಹೆಜ್ಜೆ ಇಟ್ಟವರು. ನಾವು ನೆನೆಸ್ಕೋಬೇಕು. ಇವತ್ತು ನಮ್ಮ ಕರ್ನಾಟಕದಲ್ಲಿ ಅದು ಹಳೆ ಮೈಸೂರು ಪ್ರಾಂತ ಇಟ್ಕೊಳ್ಳೋಣ, ಅಷ್ಟೇ ನಮಗಿದ್ದದ್ದು. ಏನೆಲ್ಲ ಅಭಿವೃದ್ಧಿಯಾಗಿದೆ ಅದಕ್ಕೆ ಈ ಮೂರು ಜನ ಕಾರಣ. ಶಿಕ್ಷಣಕ್ಕೆ ಅದು ಅಪಾರವಾದಂಥ ಏನು ಶಕ್ತಿ ತುಂಬಿದ್ರು. ವ್ಯವಸಾಯ ಇದು ಒಬ್ಬ ರಾಜ ಇಷ್ಟೆಲ್ಲ ಮಾಡಿದ್ಮೇಲೆ ಅದರ ಫಲವನ್ನು ಅನುಭವಿಸ್ತಾ ಇರುವಂಥ ಪ್ರಜೆಗಳು, ರಾಜ್ಯದ ಪ್ರಜೆಗಳು ಏನು ಮಾಡಬೇಕು? ಅವ್ರು ಕೊಟ್ಟು ತಿನ್ಕೊಂಡು ಕೂತಿರೋದು. ಅದೇ ಹಾದಿಲಿ ನಾವು ಮುನ್ನಡೆಬೇಕು. ಇವತ್ತು ಚುನಾಯಿತ ಪ್ರಜೆಗಳಿದ್ದಾರೆ, ಪ್ರಜಾಪ್ರಭುತ್ವ ಇದೆ. ಆ ರಾಜರು ಮಾಡಿದ ಕೆಲಸ ನಾವು ಮಾಡ್ತಾ ಇದ್ದೀವಾ, ಇಲ್ಲ ಖಾಲಿ ಮಾತಾಡ್ತಾ ಇದ್ದೀವಾ ಅನ್ನೋದನ್ನು ಆಡಳಿತದಲ್ಲಿ ಇರುವಂಥವರು ಯೋಚನೆ ಮಾಡಬೇಕು. ಅವರನ್ನು ಹೊರೆ ಹಚ್ಚುವ ಕೆಲಸವನ್ನು ಪ್ರಜೆಗಳೂ ಮಾಡಬೇಕು.